ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, Shakuntala Halli vlog YouTube ಚಾನಲ್ಗೆ ಸ್ವಾಗತ. ವೈನಿ ಹಾಯ್ ಹೇಳು, ಸ್ವಾಗತ ಹೇಳು ನಮ್ಮ ಚಾನಲ್ಗೆ. ಫ್ರೆಂಡ್ಸ್ ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು ಫ್ರೆಂಡ್ಸ್. ನಾವು ಪಂಚಮಿ ಸಲುವಾಗಿ ಎಲ್ಲ ತಯಾರಿ ನಡ್ಸಕತ್ತೀವಿ ನೋಡ್ರಿ. ಈಗ ನಿಮ್ಗಂತೂ ಗೊತ್ತಿರುತ್ತೆ ಎಲ್ಲ ಐಟಮ್ಸ್ ಭಾಳ ಹತ್ತವು, ಏನೇನು ಮಾಡ್ಬೇಕು ಅನ್ನೋದು. ಆ ಉಂಡೆ ಕರ್ಚಿಕಾಯಿ ಏನೆಲ್ಲ ಮಾಡ್ಬೇಕು ನೋಡ್ರಿ, ಅದಕ್ಕೆ ಏನೇನು ಹತ್ತತ್ತಿ ಎಲ್ಲ. ಇಷ್ಟೊತ್ತನ ಹೋಗಿ ಇಲ್ಲೇ ನಮ್ಮ ಊರಾಗ ಕಿರಾಣಿ ಅಂಗಡಿ ಐತ್ರಿ ನಮ್ಮ ಮನೆ ಬಾಜುನ, ಹೋಗಿ ಸಂತಿ ಮಾಡ್ಕೊಂಡು ಬಂದೇರಿ. ಎಲ್ಲ ಟೋಟಲ್ ಸಂತಿ ಒಂದು 1500 ಹೋಯ್ತಲ್ಲವ ಅಷ್ಟು. ಅಷ್ಟು ಹೋಯ್ತ್ರಿ. ಇನ್ನೂ ತರ್ಬೇಕ್ರಿ. ಈಗ ಎಮರ್ಜೆನ್ಸಿಗೆ ಎಷ್ಟು ಹತ್ತತ್ತೆ ಅಷ್ಟು ತೊಗೊಂಬಂದಿವ್ರಿ ನಾವು. ಇಲ್ಲೇ ಇಟ್ಟಿ ನೋಡ್ರಿ ತಗೊಂಡು ಬಂದ. ಓಕೆ ಬರ್ರಿ ಫ್ರೆಂಡ್ಸ್, ವಿಡಿಯೋನ ಎಂಡ್ ತನಕ ನೋಡ್ರಿ. ವಿಡಿಯೋದಾಗ ಏನೆಲ್ಲ ಐತೆ ಅಂತ ನೋಡೋಣತ್ತ ಬರ್ರಿ. ನಮ್ಮ ಅವ್ವ ನೋಡ್ರಿ, ಕಣ್ಣು ಆಪ್ರೇಷನ್ ಆಗೈತ್ರಿ, ನಮ್ಮ ವಾರದ ಕೂತಾರ ನೋಡ್ರಿ. ನಾವು ಹಾಯ್ ಹೇಳ್ತಾರ ನೋಡ್ರಿ ಫ್ರೆಂಡ್ಸ್, ನೀವು ಹಾಯ್ ಹೇಳ್ರಿ ನಮ್ಮ ಅವ್ವ. ಇಷ್ಟೆಲ್ಲ ಸಂತಿ ಮಾಡಿ ಎಲ್ಲ 2-2 ಕೆಜಿ ಅದ ನೋಡ್ರಿ. ವಿಡಿಯೋದಾಗ ಹೆಂಗೆ ಬರತ್ತಾವ ಗೊತ್ತಿಲ್ರಿ. ಶೇಂಗಾ 2 ಕೆಜಿ ಐತಿ, ಸಕ್ಕರೆ 2 ಕೆಜಿ, ಮೈದಾ 2 ಕೆಜಿ, ರವಾ 2 ಕೆಜಿ, ಪುಟಾಣಿ ಎಲ್ಲ ತೊಗೊಂಡು ಬಂದೀವ್ರಿ. ಈಗ ಎಮರ್ಜೆನ್ಸಿ ಎಷ್ಟು ಏನು ಹತ್ತದ ಇಷ್ಟು ತೊಗೊಂಬಂದೀವ್ರಿ. ಇನ್ನೂ ತರ್ಬೇಕ್ರಿ ಭಾಳ. ಏನು ಮಾಡತ್ತಿ ಅಕ್ಕ, ನೋಡ್ಕೋತ ಕೂತಿಯಾನು?
ತಂಡೈತೈತೇನು?
ಹಾಂ
ಇದು ತರ್ಬೇಕಲ್ಲಿ ಎಳ್ಳ.
ಫ್ರೆಂಡ್ಸ್, ನಾವೀಗ ಇದು ಎಲ್ಲ ತಯಾರಿ ಮಾಡ್ಕೋತೀವ್ರಿ, ರೆಡಿ ಮಾಡ್ಕೋತೀವ್ರಿ.
ಬರ್ತಾನೆ ಹೇಳಬೇಕು ತಂದೆ ಇಲ್ಲ ಆಕಿ.
ಸಕ್ಕಿ ಎಳ್ಳಲ್ಲಿ.
ಹಾಂ ತೊಗೊಂಬಂದೈತಿ ಎಲ್ಲ ತೊಗೊಂಡು ಬಂದೀನಿ.
ಎಲ್ಲಿದಾವ?
ಇದ್ರಾಗ ಅದಾವ, ಇದ್ರಾಗ ಕೆಳಗೆ ಎಲ್ಲ ತೊಗೊಂಡು ಬಂದೈತಿ, ಏನೇನು ಹತ್ತತ್ತದೆಲ್ಲ.
ಅದ್ರಾಗ.
ಬರ್ರಿ ಫ್ರೆಂಡ್ಸ, ಉಂಡಿ ಕರ್ಚಿಕಾಯಿ ಮಾಡೋಣತ್ತ, ಪಂಚಮಿ ಹಬ್ಬ ಮಾಡೋಣ ಬರ್ರಿ. ಫ್ರೆಂಡ್ಸ್, ನಾನು ರವಾ ಹುರ್ಕೊಂಡಿನ್ರಿ. ಇದು ರವೆ ಫಸ್ಟ್ ರವೆ ಕರ್ಚಿಕಾಯಿ ಮಾಡ್ತೀವ್ರಿ ನಾವು, ಯಾಕಂದ್ರೆ ಇದು ಭಾಳ ಕೈ ಹಿಡಿತೈತ್ರಿ. ಅದ್ರ ಸಲುವಾಗಿ ಫಸ್ಟ್ ಇದ ಮಾಡ್ಕೋತೀವಿ. ಇದು ಮಾಡಿದ್ಮೇಲೆ ಆಮೇಲೆ ಮತ್ತೆ ಶೇಂಗಾ ಕರ್ಚಿಕಾಯಿ ಮಾಡ್ಕೋತೀವ್ರಿ. ಹಂಗ ಸ್ಟೆಪ್ ಬೈ ಸ್ಟೆಪ್ ಏನೇನು ಹತ್ತದೆಲ್ಲ ಅನುಕೂಲ ಹೆಂಗೆ ಅನುಕೂಲ ಆಕೈತೆ ಹಂಗೆ ಮಾಡ್ತೀವ್ರಿ. ಈಗ ಫಸ್ಟ್ ಇದ ಮಾಡ್ತೀವಿ. ಇದು 1 ಕೆಜಿ ತೊಗೊಂಡಿನ್ರಿ ನಾನು. ಇದು ಬೆಲ್ಲ ಜಜ್ಜಿ ಇಟ್ಕೊಂಡಿನ್ರಿ, 1 ಕೆಜಿ ಬೆಲ್ಲ ಜಜ್ಜಿ ಇಟ್ಕೊಂಡಿನಿ. ಮತ್ತೆ ಇದಕ್ಕೆ ಏನೇನು ಹತ್ತತ್ತೆಲ್ಲ ಹೇಳ್ತೀನಿ ನೋಡ್ರಿ ಐಟಮ್ಸ್. ಕೊಬ್ಬರಿ ತೊಗೊಂಡ್ ಇಟ್ಕೊಂಡಿನಿ, ಹೆರಚಿಟ್ಟಿನಿ. ಇದು ಶೇಂಗಾ ಪುಡಿ ರೀ, ಇದು ಮಿಕ್ಸರ್ಗೆ ಹಾಕೊಂಡ್ ಬಂದು ಇಟ್ಕೊಂಡೈತಿ. ಇದು ಶುಂಠಿ ಬೇಳೆ ಪೇಸ್ಟ್ ನೋಡ್ರಿ. ಇದು ಶುಂಠಿ ಬೇಳೆ ಪೇಸ್ಟ್ ಅಲ್ಲ, ಬೆಳೆ ಸೊಪ್ಪು ರೀ. ಸೋಪ್ ಅಂತ ನಮ್ಮ ಕಡೆ ಬೆಳೆ ಸೊಪ್ಪು ಅಂತೀವ್ರಿ ನಾವು.
ಶುಂಠಿ ಬಿಡಿಸು.
ಒಣ ಶುಂಠಿ ರೀ ಇದು. ಎರಡು ಕೂಡಿ ಮಿಕ್ಸರ್ಗೆ ಹಾಕೊಂಡ್ ಬಂದೈತಿ. ಆ ಎಳ್ಳು ನೋಡ್ರಿ, ಇದು ಬಿಳಿ ಎಳ್ಳು ರೀ, ಇದು ಹುರಿದಿನ್ರಿ, ಇದನ್ನ ಹುರಿದು ಇಟ್ಕೊಂಡಿನಿ. ಇದು ಜಾಜಿಕಾಯಿ ರೀ, ಇದು ಜಾಜಿಕಾಯಿ ಜಜ್ಜಿ ಇಟ್ಕೊಂಡಿನಿ. ಇಷ್ಟೆಲ್ಲ ಐಟಮ್ಸ್ ಹಾಕ್ತೀವಿ ನೋಡ್ರಿ ನಾವು. ಈಗ ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಹಾಕೋತ ಹೋಗ್ತೀನಿ ರೀ ನಾನು. ಇದಕ್ಕೆ ಫಸ್ಟ್ ಇದಕ್ಕೆ ಬೆಲ್ಲ ಹಾಕ್ತೀನಿ ರೀ ನಾನು. ಫಸ್ಟ್ ಯಾವ್ದು ಹಾಕ್ಲಿ? ಹಾಕೋತೀನಿ ರೀ ನಾನು. ಶೇಂಗಾ ಪುಡಿ ಹಾಕೋತೀನಿ ರೀ. ಎಲ್ಲ ಹಾಕೋತೀನಿ ರೀ. ಇದು ಹಾಕೊಂಡ ಮಿಕ್ಸ್ ಮಾಡ್ಕೋತೀನಿ ರೀ.
ಈಗ ಇದಕ್ಕೆ ಎಳ್ಳು ಹಾಕೋತೀನಿ ರೀ ನಾನು. ಇದು ಎಳ್ಳು ಜಾಸ್ತಿ ಇದಾವ್ರಿ, ನಾನು ಎಲ್ಲದಕ್ಕೂ ಬರ್ತೈತೆ ಹುರ್ತಿರ್ತೀನಿ. ಇದಕ್ಕೆ ಇಷ್ಟು ಹತ್ತತ್ರ ಇಷ್ಟು ಸಾಕು. ಇಷ್ಟು ಎಳ್ಳು ಹಾಕೊಂಡಿನಿ ರೀ. ಆಮೇಲೆ ಇದು ಜಾಜಿಕಾಯಿ, ಒಂದು ಜಾಜಿಕಾಯಿ ಜಜ್ಜಿಟ್ಕೊಂಡಿನಿ ರೀ. ಒಂದು ಪೂರ್ತಿ ಜಾಜಿಕಾಯಿ ಹಾಕತ್ತೀನಿ ರೀ ಇದಕ್ಕೆ. ಇದು ಭಾಳ ಸ್ಮೆಲ್ ಇದ್ರ ವಾಸನೆ ಭಾರಿ ಇರ್ತೈತ್ರಿ, ಫ್ಲೇವರ್. ಇದು ಹಾಕಿದ್ರೆ ಭಾಳ ಸ್ವಾದ ಹತ್ತಾವ್ರಿ ಇದು ಕರ್ಜಿಕಾಯಿ. ಈಗ ಇದಕ್ಕೆ ಇದು ಹಾಕೋತೀನಿ ರೀ ನಾನು. ಬಡೆ ಸೊಪ್ಪ, ಶುಂಠಿ ಇದನ್ನ ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿದ್ರಿ ಸಣ್ಣ ಮಾಡಿ. ಇದಕ್ಕೆ ನೋಡ್ಕೊಂಡು ಹಾಕ್ತೀನಿ ರೀ, ಭಾಳ ಹಾಕಲ್ರಿ, ಸ್ವಲ್ಪ ಹಾಕ್ತೀವಿ ಇದನ್ನ. ಇದನ್ನು ನಾವು ಟೋಟಲಿ ಎಲ್ಲ ಹೋಳ್ಗೆಗೆ ಆಯ್ತು, ಎಲ್ಲದಕ್ಕೂ ಆಯ್ತು ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿರಿ. ಸಾಕಲ್ಲ ಇಷ್ಟು. ಈಗ ಇದು ಕೊಬ್ಬರಿ ಹಾಕೋತೀನಿ ರೀ ನಾನು. ಕೊಬ್ಬರಿನ ಹೆರಿಚಿ ಇಟ್ಕೊಂಡಿದ್ದೀವಿ ರೀ ರೆಡಿ ಮಾಡಿ. ಕೊಬ್ಬರಿ ಅಷ್ಟು ಹಾಕ್ಬಿಡ್ಲಿ. ಇದನ್ನು ಅಷ್ಟು ಹಾಕೊಂಡ್ಬಿಡ್ತೀನಿ ರೀ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಂಡೇನಿ ರೀ ನಾನು. ಈಗ ಇದಕ್ಕೆ ಬೆಲ್ಲ ಹಾಕೋತೀನಿ ರೀ. ಅದು ಫಸ್ಟಿಗೆ ಬೆಲ್ಲ ಹಾಕಿದ್ರೆ ಇದೆಲ್ಲ ಸೇರ್ಕೊಂಡು ಮುದ್ದಡಿ ಒಂಥರ ಹಿಂಗೆ ಉಂಡಿ ಟೈಪ್ ಆಗಿಬಿಡ್ತೈತ್ರಿ ಅದು. ಅದ್ರ ಸಲುವಾಗಿ ಇದು ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ ನಾನು. ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಈಗ ಬೆಲ್ಲ ಹಾಕಿ ಕೂಡ್ಸ್ಕೊತೀನಿ ರೀ ನಾನು. ಮತ್ತು ಇದು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಪೂರ್ತಿ ರೆಡಿಗಿಂದ ತೋರಿಸ್ತೀನಿ ರೀ. ಸ್ವಲ್ಪ ಹಂಗೆ ಚಂದ ಮಾಡಿ ಸೊ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಜಲ್ದಿ ಕುಡ್ಕೊಳಲ್ರಿ, ಇದು ಕೈಲೇ ತಿಕ್ಕಿ ತಿಕ್ಕಿ ಕೂಡಿಸ್ಬೇಕ್ರಿ ಇದನ್ನ.
ಪುಷ್ಪರಾಜ್.
ಯಾರ ರಾಜಿ?
ಪುಷ್ಪರಾಜ್.
ಹೆಂಗ್ ಮಾಡ್ತಾನ ಪುಷ್ಪರಾಜ್?
ಪುಷ್ಪರಾಜ್, ಪುಷ್ಪರಾಜ್.
ಇಲ್ಲಿ.
ನಮ್ಮ ವೈನಿ ಹಿಟ್ಟು ನಾದಕತ್ತಾವ ನೋಡ್ರಿ, ಮೈದಾ ಹಿಟ್ಟು ನಾದಕತ್ತಾರ್ರಿ ಅವರು. ನಾ ಈ ಕಡೆ ಎಲ್ಲ ರೆಡಿ ಮಾಡ್ಕೊತೀನಿ ರೀ. ಅದು ಅವ್ರ ಕಡೆ ಹಿಟ್ಟು ನಾದಕತ್ತಾರ್ರಿ.
ಅವ್ರು ತಿಟ್ಟಕಾರಿಗೆ ಮದ ಕೊಟ್ಟು ಬಿಡ್ಲೇನು?
ಈ ಪಂಚಮಿ ಪಂಚಮಿ ಅಂದ್ರೆ ಭಾಳ ಕೆಲಸ ಆಗತ್ತೆ ನೋಡ್ರಿ. ತಿನ್ನೋದು ಎಲ್ಲ ಏನೋ ಸ್ವಲ್ಪ ಸ್ವಲ್ಪ ತಿಂತಿರ್ತೀವ್ರಿ, ಮಾಡೋದ ಭಾಳ ಆಗ್ತೈತ್ರಿ. ಇದು ಕೆಲಸ ಭಾಳ ರೀ. ಈ ಪಂಚಮಿ ಬರೀ ಯಾಕಾರ ಬರ್ತೈತಿ ಅನ್ನಿಸ್ತು ನೋಡ್ರಿ.
ಏಯ್, ಮರ ಹಾಕಿಟ್ಕೊಂಡ್ ಕೂತಿ.
ತಿನ್ನೋ ಸ್ವಲ್ಪ, ಮಾಡೋ ಹಂಗ ಭಾಳ. ಅಪ್ಪಿ ಬಾರೋ, ಮಾಡ್ಬಾ.
ನೀನು ಮಾಡುವ.
ನೀ ತಿನ್ನಾಕ ಅಟ್ಟ ನಿನ್ ಕೆಲಸ ಬರ್ತದೆ, ತಿನ್ನೋದು ಅಷ್ಟೇ ಬಿಡು. ಮರ ಜೊತೆ ಆಟ ಆಡ್ಬಾರ್ದಂಗ.
ಏಯ್, ಮರ ತೆಗಿತಿಲ್ಲ ಅದನ್ನ.
ನೀ ಅದ್ರಾಗ ಏನೈತಿ ಏನಿಲ್ಲ, ಬರೀ ತಿನ್ನೋದ ಹುಡ್ಕೋದು ನೋಡು. ನೀ ಎದ್ದು ಹೊಕ್ಕೆ ಇಲ್ಲ ಇಲ್ಲಿ
<laughs>
ಹೆಂಗೆ ಮಾಡ್ತೈತಿ ಬಾಯಿ ಮುಖ ಪಕ್ಕ.
ಪೈಸೆ ಬೇಕಾ? ಎಕ್ಕಾಗೆ ಪೈಸೆ
ಫ್ರೆಂಡ್ಸ್, ಈಗ ಇದು ರವಿದ ರವೆ ತಂಬಿಟ್ಟ ರೆಡಿ ಆಗಿ ಬತ್ರಿ. ಇದು ಒಟ್ಟೆ ಕಾಳು ಕಾಳು ಏನು ಬಿಡಬಾರ್ದು ನೋಡ್ರಿ.
ಒಂದಿಟ್ಕೊಬ
ಇದು ಕಾಳು ಕಾಳು ಉಳಿತೈತ್ರಿ. ಇದು ಈ ಥರ ಬೆಲ್ಲದ ಕಾಳು ಕಾಳು ಒಟ್ಟು ಸಣ್ಣ ಮಾಡ್ಕೋಬೇಕ್ರಿ ಅದನ್ನ.
ಸುಗೋಟಿ ಒಂದಿಟ್ಕೊಬ.
ಅಂದ್ರ ಕರ್ಚಿಕಾಯಿ ಇದು ಆಗಲ್ರಿ, ಒಡ್ಯಂಗಿಲ್ಲ, ಹರಿಯಂಗಿಲ್ರಿ. ಪೂರ ಹಿಂಗೆ ತಿಕ್ಬೇಕ್ರಿ ಇದನ್ನ. ಇದು ಕಾಳು ಕಾಳು ಉಳಿತೈತ್ರಿ. ಈ ಥರ ಕಾಳು ಕಾಳು ಬರಬಾರ್ದ್ರಿ. ನೋಡಿ ನೋಡಿ ನೋಡಿ, ಇನ್ನೂ ಐತ್ರಿ, ಇನ್ನೂ ಸ್ವಲ್ಪ ಇದಕ್ಕೆ ನೋಡ್ಕೊಂಡು ನೋಡ್ಕೊಂಡು ನಾನು ಕಲಿಸ್ತೀನಿ. ಈಗ ಇದು ಅರ್ಧ ರೆಡಿ ಹಾಕಿ ಬಂದೈತ್ರಿ. ಈಗ ಇನ್ನೂ ಭಾಳ ಇದು ಮಾಡ್ಕೋಬೇಕ್ರಿ ಇದನ್ನ. ಫ್ರೆಂಡ್ಸ್, ಈಗ ತಂಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿನಿ ನಾನು ರವೆದ್ರಿ. ಇದ್ರಾಗೆಲ್ಲ ಮಿಕ್ಸ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಆಮೇಲೆ ಇಲ್ಲಿ ಹಿಟ್ಟನ್ನು ತೋರಿಸಿಟ್ಕೊಂಡಿದ್ದೀವಲ್ರಿ, ನಾದಿಟ್ಕೊಂಡಿದ್ದೀವಿ, ಎಲ್ಲ ರೆಡಿ ಆಗೈತ್ರಿ. ಇದನ್ನು ನಡೆದೈತಿ. ಗಂಡ್ಕುಳಿರಿ ಅದು ಕರ್ಚಿಕಾಯಿ ಸುತ್ತಲ ಹಚ್ಚಾಕ್ಬೇಕಲ್ರಿ, ಅದನ್ನು ತೊಗೊಂಡಿವಿ. ಇಲ್ಲಿ ಎಲ್ಲ ಉಳ್ಳಿ ಮಾಡ್ಕೊಳತ್ತೀವಿ ನೋಡ್ರಿ, ನಾವು ಮಾಡಾಕತ್ತೀವ್ರಿ. ಈಗೆಲ್ಲ ಓಕೆ ಆಗೈತಿ. ಇನ್ನೇನು ಕರ್ಚಿಕಾಯಿ ಮಾಡ್ಬೇಕು ಅಷ್ಟೇ ರೀ. ಮತ್ತೆ ನೀ ಏನು ಮಾಡಾಕತ್ತಿ? ಒಂದು 200 ಕರ್ಚಿಕಾಯಿ ಆಗ್ಬೋದು ಅನಿಸುತ್ತೆ ರೀ. ಎಷ್ಟು ಆಗ್ತಾವ ಗೊತ್ತಿಲ್ಲ, ನಾವು ಹಾಗೆ ಅಂದಾಜು ಮಾಡಾಕತ್ತೀವಿ. ಇಷ್ಟಿಷ್ಟು ಮಾಡ್ಬೇಕಂತ ಲೆಕ್ಕ ಇಟ್ಟೇನು ಮಾಡಂಗಿಲ್ರಿ ನಾವು. ಫ್ರೆಂಡ್ಸ್ ನೋಡ್ರಿ, ಈಗ ಕರ್ಚಿಕಾಯಿ ಮಾಡಾಕತ್ತೀವ್ರಿ. ನಮ್ಮ ಮನೆಯಾರ ಎಲಿ ಮಾಡಾಕತ್ತಾರಿ, ನಮ್ಮ ಅಕ್ಕ ನಾನು ತುಂಬಾತೀನಿ ನೋಡ್ರಿ. ಇದು ಭಾಳ ಐತ್ರಿ, ಯಾವಾಗ ಮುಗಿತೈತೆ ನಂಗೆ ಆಗೈತಿ ನೋಡ್ರಿ. ಹೊತ್ತ ಮಾಡ್ದೈತೆ ನಂಗೆ ಆಗೈತ್ರಿ ಇದು ಮುಗಿಯೋದು. ಮಾತಾಡ್ರಿ ಏನಾರ.
ಮಾತಾಡಲ್ಲ, ನಿದ್ದೆ ಬರತೈತಿ, ಏನು ಮಾತಾಡ್ಬೇಕು?
ನಿದ್ದೆ ಬರಾಕತ್ತಾನೆ.
ನಮ್ಮ ಸಣ್ಣವ್ ನಿದ್ದೆ ಬರಾತೈತತ್ ನೋಡ್ರಿ ಕರ್ಚಿಕಾಯಿ ಮಾಡಾಕ. ಆಕೆ ದಿನ ಮಧ್ಯಾಹ್ನದಾಗ ಒಂದು ತಾಸು ನಿದ್ದೆ ಬೇಕ್ರಿ. ಇವತ್ತ ನಿದ್ದಿಲ್ಲ.
ಎಲಿ ಎಲಿ ತೋರಿಸ್ತು ನೋಡು. ಹಾಂ, ಚಂದ ಮಾಡ್ಕೊಂಡಿವಿ. ಬಂದ್ ಮಾಡು. ತಗೋರಿ.
ಫ್ರೆಂಡ್ಸ್, ಈಗ ಒಂದು ಅರ್ಧ ಆದಂಗ ಆತ್ರಿ, ಇನ್ನ ಅರ್ಧ ಉಳ್ದೈತ್ರಿ. ಈಗ ನಾ ಕರಿಲಕತ್ತೀನಿ ರೀ, ಅವ್ರು ಮಾಡಾಕತ್ತಾರ. ಒಂದು 150 ಕರ್ಚಿಕಾಯಿ ಆಗ್ಯಾವ್ರಿ. ಈಗ ಭಾಳತನ ಹಂಗ ಬಿಟ್ಟು ಅಂದ್ರೆ ಒಣಗ್ತಾವ್ರಿ, ಅದಕ್ಕೆ ಅಂತೇಳಿ ನಾ ಕರಿಲಕತ್ತೀನಿ ರೀ. ನೋಡ್ರಿ ನಮ್ಮ ಕರ್ಚಿಕಾಯಿ ರೀ. ಹಾಕ್ತಿದ್ ಏನ್ ಮಾಡತ್ತಾರ ನೋಡ, ಅವ್ರದ್ದು ಕಡೆ ವಿಡಿಯೋ ಮಾಡಪ್ಪ.
ಏನ್ ಮಾಡತ್ರಿ?
ಕರ್ಚಿಕ ಮಾಡತ್ತೀವಪ್ಪ.
ಈಗ ನೋಡಕ್ಕೆ ಏನ್ ಮಾಡತ್ತಲ್ಲ, ಏನಿಲ್ಲ.
ನಿಮ್ಮ ಅವ್ಗ ನಿದ್ದೆ ಬರತ್ತೈತತ್ತ.
ಮಕ್ಕ ಹೋಗನ್ಲ.
ಕರ್ಚಿಕಾಯಿ ಯಾರು ಮಾಡೋರು? ಕರ್ಚಿಕಾಯಿ ಯಾರು ಮಾಡೋರು? ನಿಮ್ಮ ಮಮ್ಮಿ ಮಕ್ಕಳ.
ನೀವು ಇಬ್ರು ಅದ್ರಲ್ಲ.
ಅಭಿ, ಅಂಜನ ಅಭಿ ಎಲ್ಲಿಗೇನ?
ಶಾಂತಿ. ನನಗನು ಗೊತ್ತು.
ಕರ್ಚಿಕಾಯಿ ತಿತ್ತಿದ್ದ.
ನನಗೆ ಗೊತ್ತಿಲ್ಲ. ಇವ್ರು ನೋಡಿ, ಇವ್ರು ಹೆಂಗ್ ನಗತ್ತಾರ. ಹ್ಮ್ ಹ್ಮ್ ಹ್ಮ್.
ಅದೊಂದು ಗಂಟೆ ವಿಡಿಯೋ ಮಾಡಕ್ ಹಚ್ಚಿ ನಮ್ಮ. ಬಂದ್ ಮಾಡಪ್ಪ, ಜಾಣಿ ಐದಿ, ಬಂದ್ ಮಾಡ.
ಏ, ಬಂದ್ ಮಾಡ್, ಬಂದ್ ಮಾಡ್.
ಫ್ರೆಂಡ್ಸ್, ಇವತ್ತ ಮತ್ತ ಮರ್ದಿನ ವ್ಲಾಗ್ ಕಂಟಿನ್ಯೂ ಮಾಡೀನ್ರಿ ನಾನು. ಶೇಂಗಾದ ಕರ್ಚಿಕಾಯಿ ಮಾಡಾಕತ್ತೀನಿ ನೋಡ್ರಿ. ತೋರಿಸ್ತೀನಿ. ಶೇಂಗಾದ ಕರ್ಚಿಕಾಯಿ ಮಾಡಾಕತ್ತೀವಿ ರೀ. ನಿನ್ನೆ ರವೆ ಕರ್ಚಿಕಾಯಿ ಮಾಡಿದ್ರಿ, ಇವತ್ತು ಶೇಂಗಾದ ಕರ್ಚಿಕಾಯಿ ಮಾಡಾಕತ್ತೀವಿ ನೋಡ್ರಿ. ಈ ಕಡೆ ನಮ್ಮ ವೈನಿಯಾರು ಕರಿಲಕತ್ತಾರ್ರಿ, ನಾ ಲಟ್ಟಿಸ್ ಕೊಡಾಕತ್ತೀನಿ, ನಮ್ಮ ಅಕ್ಕಾರ ತುಂಬಾಕತ್ತಾರ್ರಿ. ಮೂರು ಮಂದಿ ಒಂದೊಂದು ಮಾಡಾಕತ್ತೀವಿ ನೋಡ್ರಿ. ಬಂದ್ ಮಾಡ್.
ಫ್ರೆಂಡ್ಸ್ ನೋಡ್ರಿ, ನಮ್ದು ಶೇಂಗಾದ ಕರ್ಚಿಕಾಯಿ, ರವದ ಕರ್ಚಿಕಾಯಿ ಎಲ್ಲ ಮಾಡೋದು ಮುಗೀತ್ರಿ. ಈಗ ನಾನು ಕರ್ದಂಟು ಮಾಡ್ಬೇಕಂತೇಳಿ ಪುಟಾಣಿ ತೊಗೊಂಡಿನಿ ರೀ. 1 kg ಪುಟಾಣಿ ತೊಗೊಂಡಿನಿ, 1 kg ಸಕ್ಕರೆ ತೊಗೊಂಡಿನಿ ರೀ. ಇದು ಪುಟಾಣಿ ಮಿಕ್ಸರ್ಗೆ ಹಾಕಿ ನಾನು ಸಲ ಸೋಸಿ ಸಾನಿಸಿ ಇಟ್ಕೊಂಡಿನಿ ರೀ. ಈಗ ಆನ್ ಮಾಡಕ್ಕೆ ಇಟ್ಕೊಂಡಿನಿ ನೋಡ್ರಿ ಒಲೆ ಮೇಲೆ. ಆನ್ ಆಗ್ಲತ್ತೈತ್ರಿ, ಅದು ಆನ್ ಬರ್ಬೇಕು ರೀ. ಅದಕ್ಕೆ ಮ್ಯಾಲೆ ಹಾಕ್ಲಕ್ಕಂತೇಳಿ ಕೊಬ್ಬರಿ, ಶೇಂಗಾ ಅದನ್ನು ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಇದು ಆನ ದಾರದ ಎಳೆ ಟೈಪ್ ಬರ್ಬೇಕು ರೀ, ಅಲ್ಲಿವರೆಗೂ ಹಂಗೆ ಇದು ಮಾಡ್ಕೊತಿರ್ಬೇಕು. ಅದು ಮ್ಯಾಲೆ ಕರಿಗುಳಿ ಬರ್ಬೇಕಂತ್ರಿ. ಅದು ಬಂತಂದ್ರನ ಅದು ಆನ್ ಆಗೈತೆ ಅಂತ ತಿಳ್ಕೊಬೇಕು ರೀ. ಅದು ಆನ್ ಬಂದಿದ್ದು ಪರ್ಫೆಕ್ಟಾಗಿ ಈಗ ನಾವು ಹಾಕಿ ನಮ್ಮ ಅಣ್ಣಾರ ಒಬ್ರು ಹೆಲ್ಪ್ ಮಾಡಿದ್ರು ರೀ. ನಮ್ಮ ಅಣ್ಣಾರ ಹಾಕಿ ತಿರ್ಗಾಡಕತ್ತ ಅವ್ರು ಹಾಕಕತ್ತಾರ ರೀ. ನಾ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ.
ನಮ್ಮ ಅಣ್ಣವ್ರೊಬ್ರು ಭಾಳ ಹೆಲ್ಪ್ ಆಗ್ಯಾರಿ. ಅಣ್ಣ, ನಾನು, ನಮ್ಮ ವೈನಿ ಮೂರು ಜನ ಸೇರಿ ಮಾಡಾಕತ್ತೀವಿ ರೀ. ನಮ್ಮ ಅವ್ವಾರ್ಗೆ ಕಣ್ಣು ಆಪ್ರೇಷನ್ ಆಗೈತಿ, ಅವ್ರೇನು ಮಾಡಕ್ಕೆ ಹೋಗಿಲ್ಲ. ಹಂಗಾಗಿ ಎಲ್ಲ ಕೆಲಸ ನಮ್ಗೆ ಬಿದ್ದೈತ್ರಿ, ನಾವು ಮಾಡಾಕತ್ತೀವಿ ನೋಡಿರಿ. ಅದು ಸ್ವಲ್ಪ ಸ್ಪೀಡಾಗೆ ತಿರುಗ್ಬೇಕ್ರಿ ಸ್ವಲ್ಪ, ಇಲ್ಲಾಂದ್ರೆ ಜಲ್ದಿ ಗಂಟು ಗಂಟು ಆಕತ್ರಿ ಅದು. ಅದಕ್ಕೆ ಸ್ವಲ್ಪ ಸ್ಪೀಡಾಗಿ ಮಾಡಾಕತ್ತೀವಿ ನೋಡಿರಿ. ಪರ್ಫೆಕ್ಟಾಗಿ ರೆಡಿ ಆಗ್ಲಕತ್ತೈತ್ರಿ ಈಗ ಅದು. ಅದನ್ನು ನಾವು ಒಂದು ಪ್ರಾತಿಗಿರ ತಾಟಿಗಿರ ಹಾಕಿ ಅದ್ರ ಮ್ಯಾಗ ತುಪ್ಪ ಸವರಿ ಅದ್ರ ಮ್ಯಾಗ ಸುರ್ಕೋತೀನಿ ರೀ ನಾನೀಗ. ನೋಡಿರಿ ಈಗ ಪರ್ಫೆಕ್ಟಾಗಿ ರೆಡಿ ಆಗೈತಿ. ನಾನು ಅದಕ್ಕೆ ಶೇಂಗಾ ಕೊಬ್ಬರಿ ಉದುರಿಸೀನಿ. ಅದು ಸ್ವಲ್ಪ ಆರಿದ ಮೇಲೆ ಕೊರ್ದು ನಾವು ಸೇಪ್ ಮಾಡ್ಕೋತೀನಿ ರೀ ಅದನ್ನು. ಈ ಥರ ಬಂದೈತೆ ನೋಡಿರಿ, ಎಷ್ಟು ಚಂದ ಕಾಣಿಸ್ಲಕತ್ತವ ರೀ. ನೋಡಿರಿ ಕರ್ದಂಟು ನೋಡಿರಿ ಹೆಂಗೆ ಕಾಣಕತ್ತಾವ. ಭಾರಿ ಸ್ಮೂತ್ ಅಂದ್ರೆ ಬಾಯಾಗಿಟ್ರೆ ಕರಗಬೇಕು ನೋಡಿರಿ, ಆ ಥರ ಬಂದವ್ರಿ. ಈಗ ಮತ್ತೆ ನಾನು ನೆಕ್ಸ್ಟ್ ರವೆ ಉಂಡೆ ಮಾಡ್ಕೋಬೇಕಂತೇಳಿ ಇದನ್ನು ಆನ್ ಮಾಡಕ್ಕೆ ಇಟ್ಟೀನಿ ನೋಡಿರಿ. ಅದನ್ನು ಸಹಿತ ನಾನು 1 kg ರವೆ ತೊಗೊಂಡಿನಿ, 1 kg ಸಕ್ಕರೆ ತೊಗೊಂಡೀನಿ ರೀ. ನೋಡಿರಿ ರವೆ ಇದನ್ನು ಹುರ್ಕೊಂಡಿನಿ ರೀ ನಾ. ಇದು ರವೆ ಹುರ್ಕೋಬೇಕತ್ತ ಅಂದ್ರೆ ನಮ್ಮ ವಾರ ರವೆ ಹುರ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಇದಕ್ಕೆ ಸ್ವಲ್ಪ ಜಾಜಿಕಾಯಿ ಏಲಕ್ಕಿನೂ ಹಾಕ್ಬೇಕಂತೇಳಿ ಅದನ್ನು ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಈ ಕಡೆ ಆನ್ ಮಾಡಕ್ಕೆ ಇಟ್ಟೀನಿ ರೀ. ಅದು ಕರಿಗುಳಿ ಬರಬೇಕು, ಅದು ಬಿಳಿದೆಲ್ಲ ನೊರೆ ಹೋಗ್ಬೇಕು ನೋಡಿರಿ. ಅದು ಹೋಗೋವರೆಗೂ ಅದು ಹೋಗಿ ಕರಿಗುಳಿ ಬರ್ಬೇಕಂತ್ರಿ. ಅದೆಲ್ಲ ಓಕೆ ಆಗೈತೆ ರೀ. ಈಗ ಬಂದಿತ್ತು ಆನ ನಾವೀಗ ಹಾಕಿ ತಿರ್ವಾಕತ್ತೀವಿ ನೋಡಿರಿ. ಈಗಲೂ ನಮ್ಮ ಅಣ್ಣಾರ ಹಾಕಿ ತಿರ್ವಾಕತ್ತಾರೆ ರೀ ರವೆ. ನಾನು ಮಿಕ್ಸ್ ಮಾಡಾಕತ್ತೀನಿ, ಅವ್ರು ಹಾಕ್ಲಕತ್ತಾರೆ ರೀ. 1 kgದು ಮಾಡೀನಿ ರೀ ನಾನು. ಅದಕ್ಕೆ ಆಲ್ರೆಡಿ ಜಾಜಿಕಾಯಿ ಏಲಕ್ಕಿ ಹಾಕ್ಕೊಂಡಿದ್ದೀವಿ ರೀ ನಾವು. ಈಗ ಸ್ವಲ್ಪ ಇದು ಹಾಕಕತ್ತೀವಿ ನೋಡ್ರಿ. ಅದಕ್ಕೆ ಡಾಲ್ಡ ಸ್ವಲ್ಪ ಹಾಕ್ಕೊಂಡಿದ್ದೀವಿ ರೀ, ಮತ್ತು ತುಪ್ಪನೂ ಹಾಕೀವಿ ರೀ. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಸವರಿ ಅದ್ರ ಮೇಲೆ ಹಾಕ್ಕೊಂಡೇನಿ ರೀ. ಇದು ಜಾಸ್ತಿ ಗಟ್ಟಿ ಆಗಕ್ಕೆ ಬಿಡಬಾರ್ದು ರೀ. ಇದನ್ನು ಸ್ವಲ್ಪ ಇದು ಆಗ್ತಾನ ಉಂಡೆ ಕಟ್ಟಿಬಿಡ್ಬೇಕು ರೀ, ಇಲ್ಲ ಆಮೇಲೆ ಗಟ್ಟಿ ಆಗಿಬಿಡ್ತದೆ, ಉಂಡೆ ಕಟ್ಟಕ್ಕೆ ಬರೋದಿಲ್ಲ. ನಮ್ಮ ಕೈಗೆ ಎಣ್ಣೆ ಹಚ್ಕೊಂಡು ಹಂಗೆ ಉಂಡೆ ಕಟ್ಟಾಕತ್ತೀವಿ ರೀ. ಈಗ ನಮ್ಮ ಅಣ್ಣಾರು ಅದಾರ ರೀ, ನಮ್ಮ ವೈನಿಯರು, ನಾವು ಮೂರು ಜನ ಸೇರಿ ಮಾಡಾಕತ್ತೀವಿ ರೀ.
ಉಂಡೆ ನೋಡ್ರಿ ಎಷ್ಟು ಚಂದ ಬಂದಾವ್ರಿ. ನೋಡ್ರಿ ಹೆಂಗೆ ಕಾಣ್ಸಕತ್ತಾವ ಉಂಡೆ, ಮಸ್ತ್ ಬಂದಾವ ನೋಡ್ರಿ, ಪರ್ಫೆಕ್ಟ್ ಆಗ್ಯಾವ್ರಿ. ಇವು ಸಹಿತ ಭಾರಿ ಬಾಯಾಗಿಟ್ರೆ ಕರಗಬೇಕ್ರಿ, ಹಂಗಾಗ್ಯಾವ್ರಿ ನೋಡ್ರಿ. ಫೈನಲಾಗಿ ಈ ಥರ ರೆಡಿ ಆಗ್ಯಾವ ನೋಡ್ರಿ. ಮತ್ತು ನಾನು ಚಕ್ಲಿ ಮಾಡಾಕತ್ತೀನಿ ನೋಡ್ರಿ. ಚಕ್ಲಿನ ನಮ್ಮ ಮನ್ಯಾರ ಹಿಟ್ಟೆಲ್ಲ ತೋಯಿಸಿ ರೆಡಿ ಮಾಡಿ ಇಟ್ಟಿದ್ರು. ನಮ್ಮ ಅಣ್ಣ ವೈನಿ ಸೇರಿ ಅವ್ರ ಚಕ್ಲಿ ಮಾಡಿ ಮಾಡಿ ಕೊಡಾಕತ್ತಾರ ರೀ. ನಾನು ಕರಿಲಕತ್ತೀನಿ ರೀ. ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ಗಟ್ಟಿನ ನಾದ್ಕೊಂಡಿದ್ರು ನಮ್ಮ ಮೈನ್ಯಾರ, ಹಿಂಗಾಗಿ ಸ್ವಲ್ಪ ಅದು ಭಾಳ ಸ್ಲೋ ಆತ್ರಿ. ಆ ಕಡೆ ನಾನು ಕರಿಲತ್ತೀನಿ ರೀ. ಇವತ್ತು ನಮ್ಮ ಕಡೆ ಒಳಗಿನ ಹಾಲು ರೀ, ನಾಳೆ ಹೊರಗಿನ ಹಾಲು. ನಾಳೆ ಹೋಳಿಗೆ ಮಾಡ್ತೀವಿ ರೀ. ನಾಳೆ ಹೊರಗಿನ ದೇವ್ರಿಗಿನ ಹಾಲು ಎರ್ಕೊಂಡು ಬರ್ತೀವಿ. ಹೊರಗಿನ ನಾಗಪ್ಪಗನ ನಮ್ಮ ಕಡೆ ಹಾಲು ಎರ್ಕೊಂಡು ಬರ್ತಾರೆ ರೀ, ಹಂಗೆ ನೈವೇದ್ಯ ಹಿಡ್ಕೊಂಡು ಬರ್ತೀವಿ. ಇವತ್ತು ನಮ್ಮ ಕಡೆ ಒಳಗಿಂದ ಹಾಲು ಅಂತ್ರಿ. ಮನೇಲಿರೋ ದೇವ್ರಿಗಿನ ನಾವು ನೈವೇದ್ಯ ಮಾಡ್ತೀವಿ ರೀ, ಹಾಲು ಎರಿತೀವಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ನೋಡ್ರಿ. ನೂಲು ದಾರ ದೇವ್ರಿಗೆ ಮಾಡಕ್ಕೆ ನೈವೇದ್ಯ ಇರೋದು. ಮರುದಿನ ನಾನು ಹಬ್ಬದ ದಿನ ಹೋಳ್ಗೆ ಮಾಡಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರ ದೇವ್ರಿಗೆ ಹೋಗಿದ್ರು. ಆಮೇಲೆ ನಮ್ಮ ಅವ್ವಾರ್ಗಂತೂ ಕಣ್ಣು ಆಪ್ರೇಷನ್ ಆಗೈತಿ, ಅವ್ರಂತೂ ಏನು ಮಾಡಂಗಿಲ್ಲ, ಎಲ್ಲ ಕೆಲಸ ನನಗೆ ಬಿದ್ದೈತೆ ನೋಡ್ರಿ. ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡು ಹೋಳ್ಗೆ ಮಾಡಾಕತ್ತೀನಿ ರೀ. ಇವತ್ತು ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು, ಮತ್ತು ಜಾಸ್ತಿ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರೀ ನನಗೆ.
ಬರ್ಬರ್ಲೆ ನೋಡಿ ನಮ್ಮ ಆಂಟಿಯರ್.
ದೇವ್ರಿಗೆ ಹೋಗಿ ಹಾಲು ಎರ್ಕೊಂಡು ಬಂದೀವಿ ರೀ, ನೈವೇದ್ಯ ಹಿಡ್ಕೊಂಡು ಬಂದೀವಿ. ಕೆಲಸ ಭಾಳ ಐತ್ರಿ ಇವತ್ತು. ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರೆಲ್ಲ ಹೊಸಬರು ನೋಡಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೀನಿ.
ನೋಡಿ ಹೆಂಗದ.
ಹೋಳ್ಗೆ ನೋಡ್ರಿ ಎಷ್ಟು ಚಂದ ಸ್ಮೂತ್ ಆಗ್ಯಾವ್ರಿ. ನಂದು ಎಲ್ಲ ಕೆಲಸ ಮುಗಿಬೇಕಾದ್ರೆ ಮಧ್ಯಾಹ್ನ ಐತ್ರಿ. ಮಧ್ಯಾಹ್ನ ಮೇಲಿಂದ ನಮ್ದು ಸಿಸ್ಟರ್ ಬಂದರು ಊರಿಂದ. ಹಬ್ಬದ ದಿನನ ಬಂದರು ಅವರೆಲ್ಲ ಕೆಲಸ ಮುಗಿಸ್ಕೊಂಡು ಅವರು ಆ ಕಡೆ ಹೋಳಿಗೆ ಎಲ್ಲ ಮಾಡಿ ನೈವೇದ್ಯ ಮಾಡಿ ಮಧ್ಯಾಹ್ನದಿಂದ ಊರಿಗೆ ಬಂದ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಮ್ಮ ಸಿಸ್ಟರ್ ಬಂದಿದ್ದು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಂತ. Take care, bye.